ಆಚೆ ಕಡೆ ಯಾರು ಲೆಫರ್
ದಾಳಿಯಲ್ಲಿ ಜೆರ್ಸಿ ನಂಬರ್ ಏಟ್ ಆಟಗಾರ, ನೋಡ್ಬೇಕು ಏನ್ ಮಾಡ್ತಾರೆ ಅಂತ.
ಹಾ ನೋಡು, ಶಬಾಷ್. ಜೆರ್ಸಿ ನಂಬರ್ ಏಟ್ ಆಟಗಾರರ ಉತ್ತಮವಾದ ದಾಳಿ. ನಂದೇಶ್ವರ ಆಟಗಾರರಿಂದ ಖಾನಟ್ಟಿ ಆಟಗಾರರ ಮೇಲೆ ದಾಳಿ.
ಒಳ್ಳೆಯ ಫುಟ್ವರ್ಕ್ ಹೊಂದಿದ ಆಟಗಾರ.
ಓಕೆ, ಅತಿ ತುರುಸಿನ ಪಂದ್ಯ ಜೆರ್ಸಿ ನಂಬರ್ ಆಟಗಾರರಿಂದ.
ದಾಳಿಯಲ್ಲಿ ಜೆರ್ಸಿ ನಂಬರ್ ಟೂ ಆಟಗಾರ, ನೋಡ್ಬೇಕು ಏನ್ ಮಾಡ್ತಾರೆ ಅಂತ.
ವಾಹ್, ಶಬಾಷ್. ನೋಡ್ರಿ ಸ್ಪೀಡ್ ಅದ ಆಟಗಾರ.
ಒಳ್ಳೆಯ ಫುಟ್ವರ್ಕ್ ಹೊಂದಿದ ಆಟಗಾರ. Wow, backward to Kanatti. ದಾಳಿಯಲ್ಲಿ ಜೆರ್ಸಿ ನಂಬರ್ ತ್ರೀ ಸಿದ್ದು ಅಣ್ಣ.
ನೋಡ್ರಿ ಸಿದ್ದು ಬಿಸಿಲ್ದ ಉತ್ತಮ ಆಟಗಾರ, ಜೆರ್ಸಿ ನಂಬರ್ ತ್ರೀ ಆಟಗಾರ ಅಂತ ಹೇಳಬಹುದು. ಈ ಎಲ್ಲ ಆಟಗಾರನಿಗೆ ಶಬಾಷ್
ವಾವ್, ಅತ್ಯುತ್ತಮ ಟೋ ಟಚ್ ಅಂತ ಹೇಳಬೇಕು.
ಶಬಾಷ್. ಚಪ್ಪಾಳೆ ಮುಖಾಂತರ ನಮ್ಮ ಸಿದ್ದು ಬಿಸಿಲ್ನಾಗಿ ಅವರಿಗೆ ಪ್ರೋತ್ಸಾಹ ಇರಲಿ. Time out. Start.
ಮತ್ತೆ ದಾಳಿಯಲ್ಲಿ jersey number two.
Jersey number two, jersey number two Kannada ಆಟಗಾರರಿಂದ ನಂದೇಶ್ವರ ಆಟಗಾರರ ಮೇಲೆ ಉತ್ತಮ ದಾಳಿ. ಯಾಕೋ ಜೆರ್ಸಿ ನಂಬರ್ ಫೈವ್. ಶಬಾಷ್, ವಾಹ್, ಉತ್ತಮವಾದ ರೈಡ್ ಅಂತ ಹೇಳಬಹುದು. Jersey number two.
ಇಲ್ಲಿ
ದಾಳಿಯಲ್ಲಿ ಜೆರ್ಸಿ ನಂಬರ್ ಸಿಕ್ಸ್
ಹಚ್ಚದು
ಶಬಾಷ್.
ಪಾಯಿಂಟ್ ನಂದೇಶ್ವರ್.
ಅತಿ ಪುರುಷನ ಪದ ಈಕ್ವಲ್ ಸಮಬಲ.
ಒಳ್ಳೆಯ
ಸ್ಪೈಡರ್ ಮ್ಯಾನ್ ಇವು, ಸ್ಪೈಡರ್ ಮ್ಯಾನ್ ತರ ಇದ್ದಾನೆ ನೀವು. ಖಾನಟ್ಟಿ ಆಟಗಾರ spider man. Jersey number two. ಶಬಾಷ್, ವಾ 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 ವಾ. ಜೆರ್ಸಿ ನಂಬರ್ ಟೂ ಉತ್ತಮವಾದ ದಾಳಿ ಮಾಡ್ತಾ ಇದ್ದಾರೆ ನಂದೇಶ್ವರ ಆಟಗಾರ ಮೇಲೆ. ಯಾವುದೇ ಅಂಕವಿಲ್ಲದೆ ಮರಳಿ ಅಂಗಳಕ್ಕೆ.
ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಸಿಕ್ಸ್, ನೋಡ್ಬೇಕು ಏನ್ ಮಾಡ್ತಾರೆ ಅಂತ.
ಸಿಕ್ಸ್. ಶಬಾಷ್,
ವರ್ಷ ಮನೆ
ವಾ ವಾ ವಾ. ಜೆರ್ಸಿ ನಂಬರ್ ಸಿಕ್ಸ್ ಆಟಗಾರರ ಉತ್ತಮವಾದ ದಾಳಿ ನಡೀತಾ ಇದೆ ಖಾನಟ್ಟಿ ಆಟಗಾರರ ಮೇಲೆ.
ನಾನ ಫೋನ್ದಾಗ ಬಾಣ ಅಂತಾನು ನಾ ಎಲ್ಲಿ ಆಗೈತೆ ಆಗೈತೆ ಆಗೈತೆ.
ಶಬಾಷ್,
ಅಯ್ಯೋ,
ಯಾವುದೇ ಅಂಕವಿಲ್ಲದೆ ಮರಳಿ ಅಂಗಳಕ್ಕೆ. Spider man jersey number two ಖಾನಟ್ಟಿ ಆಟಗಾರ ಸ್ಪೀಡ್ ಮ್ಯಾನ್. ಶಬಾಷ್, ವಾ ವಾ ವಾ. ಹೌದು ರೀ, ಒಂದು ಉತ್ತಮವಾದ ರೈಡ್ ಮಾಡ್ತಾ ಇದ್ದಾರೆ ಜೆರ್ಸಿ ನಂಬರ್ ಟೂ ಆಟಗಾರ, ಖಾನಟ್ಟಿ ಆಟಗಾರ. ಯಾವುದೇ ಅಂಕವಿಲ್ಲದೆ ಮರಳಿ ಅಂಗಳಕ್ಕೆ.
ಹಾಂ, ಬನಾಟಿ
ಜೆರ್ಸಿ
ಮತ್ತೆ
ಬನಾಟಿ ಅಂದ ಹಿಡ್ಕೊಂಬಂದ ಚಂದ ಬನಾಟಿ ಅಂದ ಹಿಡ್.
ನಂಬರ್ ತ್ರೀ ಸಿದ್ದು, ನಮ್ಮ ಗ್ರಾಮದ ಬಾರಿಗಿಡ್ಡೆ ತೋಟದ ಕಬಡ್ಡಿ ಪ್ಲೇಯರ್ ಹುಲಿ ಅಂತ ಹೇಳಬಹುದು. ಸಿದ್ದು ಬಿಸಿಲಾಯಿ ಹುಲಿ,
ಅತ್ಯುತ್ತಮ ಆಟಗಾರ.
ಉತ್ತಮವಾದ ರೈಡ್. ಶಬಾಷ್, ಹೌದು ಹೌದು, ಸಿದ್ದು ಶಬಾಷ್.
ಪಾಯಿಂಟ್ ನಂದೇಶ್ವರ್,
ಚಪ್ಪಾಳೆ ಮುಖಾಂತರ ಈ ಆಟಗಾರ ಪ್ರೋತ್ಸಾಹ ಇರಲಿ.
ಬೆಂಕಿ ರೈಡರ್ ಅಂತ ಹೇಳ್ಬೇಕು.
ಶಬಾಷ್. ತ್ರಿಬಲ್ ಸೆವೆನ್ ಕಾನಟ್ಟಿ ಆಟಗಾರ ತ್ರಿಬಲ್ ಸೆವೆನ್. ಹೌದು, ಜರ್ಸಿ ನಂಬರ್ ತ್ರಿಬಲ್ ಸೆವೆನ್ ಉತ್ತಮ ದಾಳಿ ಮಾಡ್ತಾ ಇದ್ದಾರೆ ನಂದೇಶ್ವರ ಆಟಗಾರರ ಮೇಲೆ.
ನೋಡ್ಬೇಕು ಏನ್ ಮಾಡ್ತಾರೆ ಅಂತ.
ವಾ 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 ವಾ. ಯಾವುದೇ ಅಂಕವಿಲ್ಲದೆ ಮರಳಿ ಅಂಗಳಕ್ಕೆ. ಜರ್ಸಿ ನಂಬರ್ ತ್ರೀ ಸಿದ್ದು.
ಬೆಂಕಿ ರೈಡರ್ ಅಂತ ಹೇಳ್ಬೋದು.
ಹಾ, ಕ್ರಿಕೆಟ್ದಾಗ ಸಿದ್ದು ಪಿ ಬಿಸಲ್ನಾಯಕ್, ಕಬಡ್ಡಿ ಒಳಗ ಸಿದ್ದು ಎ ಬಿಸಲ್ನಾಯಕ್. ಶಬಾಷ್. ನೋಡ್ರಿ ಹೆಂಗ ನೋಡ್ರಿ, ಇಬ್ಬರು ಸಿದ್ದು ಅದಾರ ನೋಡ್ರಿ. ಶಬಾಷ್ ರೀ. ಉತ್ತಮವಾದ ರೈಡ್ ಜರ್ಸಿ ನಂಬರ್ ತ್ರೀ. ಶಬಾಷ್. ಯಾವುದೇ ಅಂಕವಿಲ್ಲದೆ ಮರಳಿ ಅಂಗಳಕ್ಕೆ.
ಮತ್ತೆ ದಾಳಿಯಲ್ಲಿ ಸ್ಪೈಡರ್ ಮ್ಯಾನ್.
ಜರ್ಸಿ ನಂಬರ್ ಟೂ. ಶಬಾಷ್.
ಏ ಬ್ಯಾಡು.
ಹೌದ್ರಿ, ನೋಡ್ರಿ, speed man, speed man,
ನೋಡ್ಬೇಕು ಏನ್ ಮಾಡ್ತಾರೆ ಅಂತ.
spider man jersey number two. ಶಬಾಷ್. ವಾ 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 ವಾ. ಶಬಾಷ್. ಎಷ್ಟು ಸ್ಪೀಡ್ ಆಡ್ತಾರೆ ನೋಡ್ರಿ. ಹೌದು ರೀ, ಹೆಂಗ ಆಟಗಾರ ಬೇಕು. ಹೌದು ರೀ, ಹೌದು. ಶಬಾಷ್.
ವಾವ್, ಎಂತ ಟ್ಯಾಕಲ್ ಜೆರ್ಸಿ ನಂಬರ್ ಏಟ್ ಅವರಿಂದ.
ಸ್ಪೈಡರ್ ಮ್ಯಾನ್ ಔಟ್ ಆದ್ರು.
ಬೆಂಕಿ tackle.
Jersey number five.
Sir score
Score two four.
two four.
ಶಬಾಷ್. ಹೌದ್ರಿ.
Wow, ಅತ್ಯುತ್ತಮ ಜಂಪ್, ಆದರೆ ವಿಫಲ.
ಓಯ್ ವಿಫಲ ರೈಡರ್ ಔಟ್. ಕನ್ನಡ sir. Jersey number triple seven ಆಟಗಾರರಿಂದ ಉತ್ತಮವಾದ ದಾಳಿ ಮಾಡ್ತಾ ಇದ್ದಾರೆ ನಂದೇಶ್ವರ ಆಟಗಾರರ ಮೇಲೆ. ಶಬಾಷ್ ಶಬಾಷ್.
ಸಿದ್ದ.
ಹೋಮ್ ಟರ್ನ್ ಮಾಡಬೇಡ್ರಿ. ಶಬಾಷ್. ಹೌದು. ಏ ಒಂದು ಅಂಕ ಕನ್ನಡ ಟೀಮಿಗೆ.
ವಾವ್,
ಚಪ್ಪಾಳೆ ಮುಖಾಂತರ ಕನ್ನಡ ಟೀಮಿಗೆ ಪ್ರೋತ್ಸಾಹ ಇರಲಿ.
ಪಾಯಿಂಟು ಖಾನಟ್ಟಿ. ಮತ್
ಜರ್ಸಿ ನಂಬರ್ ತ್ರೀ ಸಿದ್ದು ಬೆಸಲ್ ನಾಯಕ್ ಉತ್ತಮವಾದ ಆಟಗಾರ. ಶಬಾಷ್
ವಾವ್, ಬೋನಸ್ಗೆ ಟ್ರೈ ಮಾಡಿದ್ದಾರೆ, ನೋಡ್ಬೇಕು ಏನಾಗುತ್ತೆ ಅಂತ.
ಆಗೈತೆ.
ಶಬಾಷ್. ಬೋನಸ್ ಪಾಯಿಂಟ್ ಶಬಾಷ್.
ಬೋನಸ್ ಪ್ಲಸ್ ಪಾಯಿಂಟ್ ನಂದೀಶ್ವರ್.
ಚಪ್ಪಾಳೆ ಮುಖಾಂತರ ಸಿದ್ದು ಬಿಸಿಲಾಗ್ರಿ ಒಂದು ಅಭಿನಂದನೆ ಸಲ್ಲಿಸೋಣ. ಟೂ ಪಾಯಿಂಟ್.
ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ತ್ರಿಬಲ್ ಸೆವೆನ್
ಶಬಾಷ್. ಹೌದು, ಉತ್ತಮವಾದ ತ್ರಿಬಲ್ ಸೆವೆನ್. ಹೌದು, ಶಬಾಷ್. ಕನ್ನಡ ಆಟಗಾರ.
ಆರು ನಾಲ್ಕು.
ಹೌದು.
ವಾವ್,
ಓ, ರೈಡರ್ is out. ಏಳು ನಾಲ್ಕು ನಾಲ್ಕು ಶಂಕರ್ ಜೆರ್ಸಿ ನಂಬರ್ ತ್ರೀ ನಮ್ಮ ಹೆಮ್ಮೆಯ ಆಟಗಾರ ಬಾರಿಗೆಡ್ಡೆ ತೋಟದಲ್ಲಿ ಬೆಳೆದು ಒಂದು ಕ್ರೀಡೆಯಲ್ಲಿ ಮುಂದುವರೆದು ಈ ಒಂದು ಕ್ರೀಡೆಗೆ ಕಾರಣೀಭೂತರಾದಂತಹ ಪ್ರಶಾಂತ್ ಬಿಸನಾಥ್ ಹಾಗೂ ಸಿದ್ದು ಬಿಸನಾಥ್ ಇವರೇ ನೋಡ್ರಿ. ಶಬಾಷ್ ಶಬಾಷ್ ಶಬಾಷ್. ಅತಿ ತುರ್ಸಿನ ಬಂದ ಕಾನಟ್ಟಿ ಆಟಗಾರರಿಗೆ ಚಪ್ಪಾಳೆ ಇರಲಿ ನೋಡ್ರಿ. ಸಿದ್ದು ಅವ್ರನ್ನ ಔಟ್ ಮಾಡ್ರ. ಶಬಾಷ್ Spider Man, jersey number two Spider Man ಶಬಾಷ್. ಹೌದು, ರೈಡ್ is out, ಕ್ಯಾಚ್ ಮಾಡಬಹುದು.
ವಾವ್, ಎಂತ tackle, ಅತ್ಯುತ್ತಮ ಟ್ಯಾಕಲ್ ಅಂತ ಹೇಳ್ಬೋದು.
ಜೆರ್ಸಿ ನಂಬರ್ ಫೈವ್ ಅವರಿಗೆ ಅಭಿನಂದನೆ ಇರಲಿ. ಜೆರ್ಸಿ ನಂಬರ್ ಫೈವ್ ಅವರಿಗೆ ಅಭಿನಂದನೆ ಇರಲಿ. ಉತ್ತಮವಾದ ಕ್ಯಾಚ್ ಅಂತ ಹೇಳ್ಬಹುದು. ಜೆರ್ಸಿ ನಂಬರ್ ಸಿಕ್ಸ್ ಆಟಗಾರ ಶಬಾಷ್. ಹೌದು ರೀ, ಜೆರ್ಸಿ ನಂಬರ್ ಸಿಕ್ಸ್ ಆಟಗಾರರಿಂದ ಕಾನಟ್ಟಿ ಆಟಗಾರರ ಮೇಲೆ ಉತ್ತಮ ದಾಳಿ ಮಾಡ್ತಾ ಇದ್ದಾರೆ. ಅತಿ ತುರುಸಿನ ಪಂದ್ಯ ನಂದೇಶ್ವರ ಹಾಗೂ ಖಾನಟ್ಟಿ. ಯಾವುದೇ ಅಂಕವಿಲ್ಲದೆ ಮೊದಲನೇ ಆಯ್ಕೆ. ಜೆರ್ಸಿ ನಂಬರ್ ಟೆನ್ ಖಾನಟ್ಟಿ ಆಟಗಾರರಿಂದ ನಂದೇಶ್ವರ ಆಟಗಾರರ ಮೇಲೆ ಉತ್ತಮವಾದ ದಾಳಿ ಮಾಡ್ತಾ ಇದ್ದಾರೆ ನೋಡ್ರಿ. ಶಬಾಷ್. ಹೌದು ರೀ ರಾಯದ್ರ ಶಬಾಷ್. ಜೆರ್ಸಿ ನಂಬರ್ ಟೆನ್ ಆಟಗಾರ ಶಬಾಷ್. ಹೌದು ರೀ,
ಹೌದು ಸಜ್ಜ.
ವಾವ್, ಎಂತ tackle, jersey number ಫೈವ್.
jersey number five ಆಟಗಾರ ಸಚಿನ ಶಬಾಷ್. ಹುಲಿ ಏರ್ಲಪ್ಪ ಟ್ಯಾಕಲ್ ಮಾಡಬಹುದಾ?
ಕೊನೆಯ ಎರಡು ನಿಮಿಷ.
ಕೊನೆಯ ಎರಡು ನಿಮಿಷ, two minute three Siddu sixer Siddu ಹಾಗೂ ಈಗ ಶಬಾಷ್.
ಮತ್ತೆ ದಾಳಿಯಲ್ಲಿ jersey number
ಹೌದು ಶಬಾಷ್ ಸಿದ್ದು. ಜೆರ್ಸಿ ನಂಬರ್ ಏಟ್ ಆಟಗಾರರಿಂದ ನಂದೇಶ್ವರ ಆಟಗಾರರು ಉತ್ತಮ ದಾಳಿ ಮಾಡ್ತಾರೆ. ಕಾನಟ್ಟಿ ಆಟಗಾರರು ಜೆರ್ಸಿ ನಂಬರ್ ಏಟ್ ಉತ್ತಮವಾದ ರೈಡ್ ಅಂತ ಹೇಳಬಹುದು. ಶಬಾಷ್ ಹುಲಿ. ಹೌದು ರೀ, ಶಬಾಷ್. Raid is out.
Wow, ಅತ್ಯುತ್ತಮ ಆಂಕಲ್ ಲೋಡ್.
ಏ ಜೆರ್ಸಿ ನಂಬರ್ ಫೈವ್ ಕುತ್ತಿ ಕೈಗೆ ಬರಪ್ಪ. Centre jail time out. Okay, jersey number two
ಕೊನೆಯ ಒಂದು ನಿಮಿಷ.
ಕೊನೆಯ ಒಂದು ನಿಮಿಷ. ಶಬಾಷ್
ಮತ್ತೆ ದಾಳಿಯಲ್ಲಿ ಜೆರ್ಸಿ ನಂಬರ್ ಟೂ.
ಸ್ಪೈಡರ್ ಮ್ಯಾನ್. ಹೌದು ಹೌದು,
ಫುಟ್ ವರ್ಕ್ ಭಾರಿ ಐತಿ, ಉದ್ದ ಆಗ್ಬೇಕು.
ಜೆರ್ಸಿ ನಂಬರ್ ಟೂ ಶಬಾಷ್. ಓ ದಾಳಿ ವಿಭಾಗ ಜೆರ್ಸಿ ನಂಬರ್ ಫೈವ್ ಸಚಿನ.
ವಾವ್, ಅತ್ಯುತ್ತಮ ಆಂಕಲ್.
ಹೌದು,
ಹಾ.
ಇವ
ಜೆರ್ಸಿ ನಂಬರ್ ಹೊರಗೆ ಮಾತ್ರ ಬರ್ಲಿ. ಜೆರ್ಸಿ ನಂಬರ್ ಸಿಕ್ಸ್, ಶಬಾಷ್ point.
Wow, point to Nandeshwar.
ನಮ್ಮ ಬೇಡಿಗೆ ಬರ್ತಾನ.
ಖಾನಟ್ಟಿ ಹಾಗೂ ನಂದೇಶ್ವರ್ ಅತಿ ಪುರುಷನ ಪಂದ್ಯ. ಹಾ, ಕೊನೆಯ ರೈಡ್, ಜೆರ್ಸಿ ನಂಬರ್ ಏಟ್. ಉತ್ತಮವಾದ ದಾಳಿ ಮಾಡ್ತಿದ್ದಾರೆ ಖಾನಟ್ಟಿ ಆಟಗಾರರು ನಂದೇಶ್ವರ ಆಟಗಾರ ಮೇಲೆ. ಶಬಾಷ್ ಜೆರ್ಸಿ ನಂಬರ್ ಏಟ್. ಹೌದಲಿ, ಹೌದಲಿ, ವಾ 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 ವಾ, ಸೂಪರ್ ರೈಡ್, ಹೌದಲಿ.
ಅವನ ಜೋಡಿ ಇವರು ಜಿಗಿದಾಡಬಾರ್ದು.
ಜೆರ್ಸಿ ನಂಬರ್ ಏಟ್ ಖಾನಟ್ಟಿ ಆಟಗಾರ ನಂದೇಶ್ವರ ಆಟಗಾರರು ಉತ್ತಮ ದಾಳಿ ಮಾಡ್ತಿದ್ದಾರೆ.
ಜಿಗಿದಾಡ್ರಿ ಪಾಯಿಂಟ್
ಓಹೋ.
Point to.